ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ನಾಯಕರುಗಳು ಹನ್ನೆರಡು ಜನ ಬೆಳಗಾಂನಲ್ಲಿ ಸಭೆ ನಡೆಸಿರೋದು ಒಂದು ರೀತಿಯ ನನಗಂತೂ ಆಘಾತ ಆಗಿದೆ ಇವರು ಹನ್ನೆರಡು ಜನ ಕೂಡ ರಾಜಕಾರಣದಲ್ಲಿ ಸಾಕಷ್ಟು ಅನುಭವಿಗಳು ಜೊತೆಗೆ ಪಕ್ಷವನ್ನು ಕಟ್ಟಿರೋರು ಅವರು ಏನೇನು ನೋವುಗಳನ್ನು ಅನುಭವಿಸಿದ್ದಾರೆ ಅದು ನೀನು ಬಹಿರಂಗವಾಗಿ ಅವ್ರು ಹೇಳ್ತಾ ಇಲ್ಲ ಆದರೆ ನಾವೊಂದು ಪಾದಯಾತ್ರೆ ಮಾಡ್ತೀವಿ ಕೂಡಲ ಸಂಗಮದಿಂದ ಬಳ್ಳಾರಿ ತನಕ ಅನ್ನೋಂಥ ಮಾತನ್ನು ಹೇಳಿದ್ದಾರೆ ಹದಿನೇಳನೇ ತಾರೀಕಿನಿಂದ ಮಾಡ್ತೀವಿ ಅಂತ ನಾನು ಕೇಂದ್ರದ ನಾಯಕರಿಗೆ ನಾನು ಮನವಿ ಮಾಡ್ತೇನೆ ಈ ರೀತಿ ಹನ್ನೆರಡು ಜನ ಮಾತ್ರ ಇದ್ದಾರೆ ಅಂತ ನೀವು ತಾತ್ಸಾರ ಮಾಡಿದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಪಕ್ಷ ಉಳಿಬೇಕು ಪಕ್ಷ ಉಳಿಬೇಕು ಬೆಳಿಬೇಕು ಪಕ್ಷದ ಸಿದ್ಧಾಂತದ ಮುಖಾಂತರನೇ ಸಂಘಟನೆ ಆಗ್ಬೇಕು ಅನ್ನಂತ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ ಇವರು ಹನ್ನೆರಡು ಜನ ಒಂದ್ ಒಂದು ಸಭೆ ಮಾಡಿದ್ದಾರೆ ಈಗ ಮತ್ತೆ ನಾವು ಬೆಂಗಳೂರಲ್ಲಿ ಒಂದು ಸಭೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಇದು ರಾಜ್ಯದ ಅಧ್ಯಕ್ಷರನ್ನು ಬಿಟ್ಟು ನಡೀತಾ ಇರೋಂಥ ಸಭೆಗಳು ಪಾದಯಾತ್ರೆ ಅಕಸ್ಮಾತ್ ಆಗೇ ಬಿಟ್ಟರೆ ನಾನು ಕೇಂದ್ರ ನಾಯಕರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ ಪ್ರತಿ ತಾಲೂಕಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಎರಡೆರಡು ಗುಂಪಾಗುತ್ತೆ ಯಾವ ಉದ್ದೇಶಕ್ಕೆ ಯಾವ ಹಿಂದುತ್ವದ ವಿಚಾರಕ್ಕೆ ಯಾವ ರಾಷ್ಟ್ರೀಯತೆ ವಿಚಾರಕ್ಕೆ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿದರೋ ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ಅನೇಕ ವರ್ಷಗಳು ಹಿರಿಯರು ತಪಸ್ ಮಾಡಿ ಕಟ್ಕೊಂಡು ಬಂದರಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಅದೇ ವಿಚಾರ ಅದೇ ಸಿದ್ಧಾಂತವನ್ನು ನಂಬಿ ಲಕ್ಷಾಂತರ ಜನ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ರು ಕೂಡ ಇದರಲ್ಲಿ ಬಹಳ ಜನಕ್ಕೆ ನೋವಿದೆ ಏನಾಗಿದೆ ಚುನಾವಣೆ ಲೋಕಸಭೆ ಚುನಾವಣೆ ರಾಜ್ಯದ ಅಧ್ಯಕ್ಷರನ್ನ ವಿಜೇಂದ್ರ ಅವ್ರನ್ನ ಮಾಡಿದ ನಂತರ ಎಲ್ಲರ ಮನಸ್ಸಿನಲ್ಲೂ ಕೂಡ ಆಶ್ಚರ್ಯ ಯಡಿಯೂರಪ್ಪನವ್ರ ಮಗ ಅನ್ನಂಥ ಒಂದೇ ಕಾರಣಕ್ಕೆ ಒಂದೇ ಕುಟುಂಬದ ಕೈಯಲ್ಲಿ ಪಕ್ಷ ಕೊಟ್ಟರೆ ಎಷ್ಟು ಮಟ್ಟಿಗೆ ಸರಿ ಇದು ಇಡೀ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲಿ ಗೊಂದಲ ಶುರುವಾಯಿತು ಪರಿಣಾಮ ಏನು ಲೋಕಸಭೆ ಚುನಾವಣೆಯಲ್ಲಿ ಇಪ್ಪತ್ತೈದು ಸೀಟ್ ಇದ್ದವರು ನಾವು ಹದಿನೇಳು ಕೇಳಿದ್ವಿ ವಿಧಾನಸಭೆಯಲ್ಲಿ ನಾವು ಅರವತ್ತಾರಕ್ಕೆ ಇಳಿದಾಯ್ತಾಗಲೇ ಅಂದರೆ ಮೋದಿಯವರು ಇದ್ದು ಸಂಘಟನೆ ಮಜಬೂತಾಗಿದ್ದಾಗ ಇಪ್ಪತ್ತೈದು ಸೀಟ್ ಗೆದ್ವಿ ಇದು ಇಡೀ ರಾಜ್ಯದ ಕಾರ್ಯಕರ್ತರು ಸಂತೋಷದಿಂದ ಹೇಳ್ತಾ ಇದ್ದಂಥ ಮಾತು ಅದೇ ರೀತಿ ಸಂಘಟನೆ ಮುಳ್ದಿದ್ರೆ ಮುಂದುವರೆದಿದ್ರೆ ಇಪ್ಪತ್ತೆಂಟು ಸೀಟ್ ನಾವು ಗೆಲ್ತಿದ್ವಿ ಒಂದಾಡಿಗೆ ಅಡಿಗೆ ಇಲ್ದಿದ್ದಿದ್ರೆ ಇದ್ದರೂ ಕೂಡ ಇಪ್ಪತ್ತೆಂಟು ಗೆಲ್ಲಕ್ಕೆ ಕಷ್ಟ ಆಗ್ತಿರ್ಲಿಲ್ಲ ಈಗ ಮೋದಿ ಇದ್ದು ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಅಕಸ್ಮಾತ್ ಇಲ್ಲದೇ ಇದ್ದಿದ್ರು ಇನ್ನೇನಾಗ್ತಿತ್ತು ಇನ್ನೆಷ್ಟು ಕುಸಿತಾ ಇತ್ತು ಇದನ್ನು ಕೇಂದ್ರ ನಾಯಕರು ಗಮನಿಸ್ತಾರೆ ವಿಧಾನಸಭೆ ಚುನಾವಣೆ ಉಳಿದಂಥ ಚುನಾವಣೆಗಳಲ್ಲಿ ಬರೀ ಮೋದಿಯವರ ಹೆಸರು ನಡೀಲಿಕ್ಕಿಲ್ಲ ಲೋಕಸಭೆಯೇ ಮೋದಿ ಇದ್ದು ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಇದ್ದು ಈ ಸ್ಥಿತಿ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಇಲ್ಲ ಅಂದರೆ ಇನ್ನೂ ಕಡಿಮೆ ಆಗ್ತಿತ್ತು ನಮ್ಮ ಸೀಟು ಇದನ್ನು ಕೇಂದ್ರ ನಾಯಕರು ಗಮನಿಸಬೇಕು ಮೋದಿ ಹೆಸರು ನಿಜಕ್ಕೂ ನಮ್ಮೆಲ್ಲರೂ ಕೂಡ ದೊಡ್ಡ ಆಸ್ತಿ ವಿಶ್ವನಾಯಕ ಎಲ್ಲ ಧರ್ಮದವ್ರನ್ನು ಕೂಡ ಮೆಚ್ಚಿರೋ ನಾಯಕ ದೇಶವನ್ನು ರಕ್ಷಣೆ ಮಾಡೋದರಲ್ಲಿ ಮೊದಲನೇ ಸ್ಥಾನವನ್ನು ಪಡೆದಂಥ ನಾಯಕ ಎಲ್ಲ ವರ್ಗದವರು ಕೂಡ ರೈತರಿರ್ಬೋದು ಹೆಣ್ಮಕ್ಳು ಇರ್ಬೋದು ವಿದ್ಯಾರ್ಥಿಗಳಿರ್ಬೋದು ಯುವಕರು ಇರ್ಬೋದು ಎಲ್ರಿಗೂ ಕೂಡ ಬೇಕಾದಂಥ ಯೋಜನೆ ಕೊಟ್ಟಂಥ ನಾಯಕ ಹಾಗಾಗಿ ಅಂಥ ಜನಾನುರಾಗಿ ನಾಯಕನ ಇಟ್ಕೊಂಡು ನಾವು ಈ ದುಸ್ಥಿತಿ ಬಂದ್ವಿ ಆದರೆ ಈ ನಾಯಕರನ್ನೇ ಇಟ್ಕೊಂಡು ನಮ್ಮ ಸಂಘಟನೆ ಗಟ್ಟಿ ಇದ್ದಿದ್ದರೆ ನಾವು ಖಂಡಿತ ಹೆಚ್ಚಿಗೆ ನವಸ್ಥಾನವನ್ನು ಪಡೆಯೋಕ್ಕೆ ಅವಕಾಶ ಆಗ್ತಿತ್ತು ಇದನ್ನು ಕೇಂದ್ರ ನಾಯಕರು ಗಮನಿಸ್ಬೇಕೀಗ ಇವಾಗೇನು ಯತ್ನಾಳ್ ಇರ್ಬೋದು ಅರವಿಂದ್ ಲಿಂಬಾವಳಿ ಇರ್ಬೋದು ಜಾರಕಿಹೊಳಿ ಇರ್ಬೋದು ಸಿದ್ದೇಶಣ್ಣ ಇರ್ಬೋದು ಜೊಲ್ಲೆ ಇರ್ಬೋದು ಈ ರೀತಿ ಎಲ್ಲ ಪ್ರಮುಖರುಗಳೇನು ಸಭೆ ಮಾಡಿದ್ದಾರೆ ಇವ್ರ ಜೊತೆ ಇಡೀ ರಾಜ್ಯದಲ್ಲಿ ಈ ರೀತಿ ನೋವಿರೋಂಥ ಸಂಘಟನೆ ಚೆನ್ನಾಗಾಗಬೇಕು ಅಂತ ಅಪೇಕ್ಷೆ ಪಡುವಂಥ ಎಮ್ ಎಲ್ ಎಗಳು ಸಾಕಷ್ಟು ಜನ ಇದ್ದಾರೆ ಬರೀ ಎಮ್ ಎಲ್ ಅಷ್ಟೇ ಅಲ್ಲ ಸಂಘಟನೆ ಕಟ್ಟಿರೋಂಥ ಕಟ್ತಾ ಇರೋಂಥ ಕಾರ್ಯಕರ್ತರು ನೋವಿದೆ ಈ ರೀತಿ ಪಾದಯಾತ್ರೆ ಶುರು ಮಾಡಿದ್ರೆ ಪ್ರತಿ ತಾಲೂಕಲ್ಲೂ ಕೂಡ ಎರಡೆರಡು ಗುಂಪಾಗತ್ತೆ